ಆತ್ಮೀಯರೇ, ಇವತ್ತು ನಾವು sullia ದಿಂದ ಆಲೆಟ್ಟಿ ಗ್ರಾಮದಲ್ಲಿದ್ದೇವೆ. ಸೊ ಇದೀಗ ಆಲೆಟ್ಟಿ ಗ್ರಾಮದ ಡೆಡ್ ಎಂಡಲ್ಲಿದ್ದೇವೆ. ಸೊ ಇದು ಈ ಪ್ರದೇಶಕ್ಕೆ ಕೂರ್ನಡ್ಕ ಅನ್ನುವಂಥ ಪ್ರದೇಶದಲ್ಲಿದ್ದೇವೆ ನಾವು. ಬಟ್ ಈ ಕೂರ್ನಡ್ಕದಿಂದ ಮುಂದೆ ಸಂಪರ್ಕದ ಒಂದು ಸೇತುವೆ ಇದೆ. ಇದು ಪೆರಾಜೆ ಅಂದರೆ ಕೊಡಗು ಜಿಲ್ಲೆಯ ಪೆರಾಜೆಗೆ ಸಂಪರ್ಕ ಕೊಡುವಂಥ ಒಂದು ಸೇತುವೆ ಇದೆ. ಇದು ಮುಳುಗು ಸೇತುವೆ. ಸೊ ಇವತ್ತು ಕಳೆದ 4-5 ದಿನಗಳಿಂದ ವಿಪರೀತ ಮಳೆ ಸುರಿಯುತ್ತಿರುವುದರಿಂದ ಈ ಒಂದು ಸೇತುವೆ ಕುಸಿತಗೊಂಡಿದೆ. ಬನ್ನಿ, ಈ ಸೇತುವೆಯ ಬಗ್ಗೆ ತಮಗೆ ತೋರಿಸ್ತೀವಿ ಮತ್ತು ಇಲ್ಲಿಯ ಸ್ಥಳೀಯರು ಈ ಸೇತುವೆ ಬಗ್ಗೆ ಏನು ಹೇಳ್ತಾರೆ. ಭಾಳಷ್ಟು ವರ್ಷಗಳ ಇತಿಹಾಸ ಇರುವಂಥ ಸೇತುವೆ ಕೂಡ ಹೌದು. ಆದರೆ ಇನ್ನೂ ಕೂಡ ಭಾಳಷ್ಟು ವರ್ಷಗಳಿಂದ ಈ ಭಾಗದ ಜನರು ಕೂಡ ಬೇಡಿಕೆ ನಿಲ್ಲಿಸಿದ್ರು, ಈ ಸೇತುವೆಯನ್ನು ಮೇಲ್ದರ್ಜೆಗೇರಿಸಬೇಕು, ಸರ್ವ ಋತು ಸೇತುವೆಯನ್ನಾಗಿ ನಿರ್ಮಿಸಬೇಕು ಅನ್ನುವಂಥ ಒಂದು ಬೇಡಿಕೆ ಕೂಡ ಇತ್ತು. ಆಲೆಟ್ಟಿ ಗ್ರಾಮದಲ್ಲಿ ಇದ್ದರೂ ಕೂಡ ಇದು ಪೆರಾಜೆ ಅಂದರೆ ಕೊಡಗು ಜಿಲ್ಲೆಗೆ ಸಂಪರ್ಕ ಕೊಡುವಂಥ ಒಂದು ರಸ್ತೆ ಆಗಿದೆ. ಸೊ ಇದು ಒಂದು ಸಂಪರ್ಕದ ರಸ್ತೆ ಆದ ಕಾರಣ ಈ ಸೇತುವೆ ಯಾವ ಭಾಗಕ್ಕೆ ಬರ್ತದೆ ಅನ್ನೋದು ಕೂಡ ಇಲ್ಲಿ ಒಂದು ಜಿಜ್ಞಾಸೆ ಇದೆ. ಇದು ಸೊ ಆಲೆಟ್ಟಿ ಗ್ರಾಮಕ್ಕೆ ಬರುತ್ತಾ ಅಥವಾ ಕೊಡಗು ಜಿಲ್ಲೆಗೆ ಬರುತ್ತಾ ಅಥವಾ ಕೇರಳಕ್ಕೆ ಬರುತ್ತಾ ಅನ್ನುವಂಥ ಒಂದು ಜಿಜ್ಞಾಸೆ ಕೂಡ ಇದೆ. ಆದರೆ ಪ್ರತಿ ವರ್ಷ ಕೂಡ ಇಲ್ಲಿ ಮಳೆ ಬರಬೇಕಾದ್ರೆ ಈ ಒಂದು ಸೇತುವೆಯಲ್ಲಿ ನೀರು ಹರಿದು ಬರುವಂಥದ್ದು. ಸೇತುವೆಯ ಮೇಲ್ಭಾಗದಿಂದ ನೀರು ಹರಿತದೆ. ಆ ಸೇತುವೆಯ ಮೇಲ್ಭಾಗದಿಂದ ನೀರು ಹರಿಯುವ ಕಾರಣ ಈ ಸೇತುವೆ ಬದಿ ತಾವು ನೋಡ್ಬೋದು, ಇಲ್ಲಿ ಕೊಚ್ಚಿಕೊಂಡು ಹೋಗಿರುವಂಥದ್ದು. ಸೇತುವೆ ಮತ್ತು ರಸ್ತೆ ಎರಡೂ ಕಡೆಗಳಲ್ಲಿ ಕೂಡ ಕೊಚ್ಚಿಕೊಂಡು ಹೋಗಿರುವಂಥ ಒಂದು ದೃಶ್ಯವನ್ನು ಕೂಡ ತಾವು ನೋಡ್ತಾ ಇದ್ರಿ. ಸೊ ಇದು ಖಂಡಿತವಾಗಿ ಈ ರೀತಿಯಾಗಿ ಮಳೆ ಬಂದರೆ ಇನ್ನಷ್ಟು ನೀರು ಹೆಚ್ಚು ಬರುತ್ತೆ. ನೀರು ಬರಬೇಕಾದ್ರೆ ಮತ್ತೆ ಕೂಡ ಈ ರಸ್ತೆ ಕೊಚ್ಚಿಕೊಂಡು ಹೋಗುವಂಥ ಸಾಧ್ಯತೆ ಇದೆ, ಸಂಪರ್ಕ ಮತ್ತೆ ಕಡಿತಗೊಳ್ತದೆ ಅನ್ನುವಂಥ ಒಂದು ಭಯದ ವಾತಾವರಣ ಕೂಡ ಇಲ್ಲಿದೆ. ಭಾಳಷ್ಟು ಮಂದಿ ಈ ಒಂದು ಸೇತುವೆ ಮೂಲಕ ಸಂಪರ್ಕ ಅಂದರೆ ನಮ್ಮ ಏನು ಹೈವೇಗೆ ಸಂಪರ್ಕ ಕೊಡುವಂಥ ರಸ್ತೆ ಕೂಡ ಇದಾಗಿದೆ. ಕಳೆದ ಮಳೆಗಾಲದಲ್ಲಿ ಇದೀಗ ವಿಪರೀತವಾಗಿ ನೀರು ಬಂದಿದೆ, ಏನಾಗಿದೆ?
ಇದು ಪ್ರತಿ ವರ್ಷ ಕೂಡ ಈ ಸೇತುವೆ ಮುಳುಗಡೆ ಆಗ್ತಾ ಇರ್ತದೆ. ಇದು ಮುಖ್ಯವಾಗಿ ಇಲ್ಲಿಂದ ಒಂದು 6 ಕಿಲೋಮೀಟರ್ ಹೋದರೆ ಪೆರಾಜೆಯ ಮೈನ್ ರೋಡಿಗೆ ಸಂಪರ್ಕ ಕಲ್ಪಿಸುವಂಥ ಇದು ರಸ್ತೆ, ಮತ್ತು ಇನ್ನೊಂದು ಕಮ್ಮಾಡಿ ಭಾಗಕ್ಕೆ ಸಂಪರ್ಕ ಕಲ್ಪಿಸುವಂಥ ರಸ್ತೆ ಆಗಿ ಉಂಟು. ಹಾಗೆ ಮತ್ತು ಕಲ್ಲಪಳ್ಳಿ ಭಾಗದಿಂದ ಈ ಕಮ್ಮಾಡಿ ಭಾಗಕ್ಕೆ ಬೇರೆ ಸಂಪರ್ಕ ರಸ್ತೆ ತುಂಬ ಕಠಿಣವಾದ ರಸ್ತೆ ಇರುವ ಕಾರಣ ಎಲ್ಲ ಕಮ್ಮಾಡಿಯ ಭಾಗದ ಸಾರ್ವಜನಿಕರು ಇದೇ ರಸ್ತೆಯಲ್ಲಿ ಸಂಚರಿಸ್ತಾರೆ. ಹಾಗೆ ಪ್ರತಿ ವರ್ಷ ಕೂಡ ಈ ಸೇತುವೆ ಮುಳುಗಡೆ ಆಗುವುದು, ಒಂದು 2 ದಿವಸ ನೀರು ಫುಲ್ಲು ತುಂಬುವುದು, ಪುನಃ ನಾವೆಲ್ಲ ಸ್ಥಳೀಯರು ಮತ್ತು ಇಲ್ಲಿನ ಕೆಲವು ಯುವಕರು ಎಲ್ಲರೂ ಸೇರಿ ಇಲ್ಲಿ ತುಂಬಿಕೊಂಡಿದ್ದ ಕಾಡನ್ನು ತೆಗೆದು ಆಮೇಲೆ ಈ ರಸ್ತೆ ಸರಿ ಆಗ್ತದೆ. ಈ ಸಲ ಸ್ವಲ್ಪ ಮಳೆ ಜಾಸ್ತಿ, ನೀರು ಜಾಸ್ತಿ ಆದ ಕಾರಣ 2-3 ದಿವಸ ಇಲ್ಲೇ ನೀರು ತುಂಬಿಕೊಂಡಿತ್ತು. ಮತ್ತು ಅಧಿಕಾರಿಗಳೆಲ್ಲ ಭೇಟಿ ಕೊಟ್ಟಿದ್ರು ಮೊದಲಿಗೆ, ಪಂಚಾಯತ್ ಅಧಿಕಾರಿಗಳು, PWD ಅವರು, ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು, ತಹಸೀಲ್ದಾರ್ ಬಂದಿದ್ದರು. ಹಾಗೆ ಬಂದು ಇಲ್ಲಿ ಒಂದು ಬ್ಯಾರಿಕೇಡು ಅಲ್ಲಿ ಇಲ್ಲಿ ಅಳವಡಿಸಿ ರಸ್ತೆ ಸಂಚಾರ ನಿಷೇಧ ಮಾಡುವ, ಅಲ್ಲಿ ನಿಲ್ಲಿಸುವ ಅಂತೇಳಿ ಬಂದ್ ಮಾಡಿ ಹೋಗಿದ್ರು. ಆನಂತರ ಕೂಡ ಇದು ನೀರು ಕಮ್ಮಿ ಆಗಲಿಲ್ಲ, ಹಾಗೆ ಇತ್ತು. ಕಳೆದ ಒಂದು 2 ದಿವಸಕ್ಕೆ ಮುಂದೆ ಇದರಲ್ಲಿ ಇಲ್ಲಿ ಒಂದು ಕಟ್ಟೆ ಇತ್ತು ಉದ್ದಕ್ಕೆ, ಆ ಕಟ್ಟೆ ಕೂಡ ಮುರಿದು ಹೋಯಿತು. ಹಾಗೆ ಆ ಕಟ್ಟೆ ಮುರಿದು ಹೋದ ಮೇಲೆ ಇದು ಎಲ್ಲ ತೊಳೆದು ಹೋಯಿತು, ಸ್ಟಾರ್ಟ್ ಆಯಿತು.
ಓಕೆ ಓಕೆ ಈಗ ಈ ಒಂದು ಮುಳುಗು ಸೇತುವೆ ಅನ್ನುವಂಥದ್ದು ಇದು ಸಾಧಾರಣ ಎಷ್ಟು ವರ್ಷಗಳಿಂದ ಹಿಂದೆ ಇದು ನಿರ್ಮಾಣವಾಗಿರುವಂಥದ್ದು ಅನ್ನುವಂಥದ್ದು?
ಇದೊಂದು ನಾನು ಕೆಲವರು ಹೇಳಿದ ಪ್ರಕಾರ ಇದೊಂದು 30 ವರ್ಷಗಳಿಂದ ಈ ಸೇತುವೆ ಉಂಟು, 40 ವರ್ಷವೇ ಆಗಿರ್ಬೋದು ಅಂತ. ಇಲ್ಲಿ ಇದು ಸೇತುವೆ ಅಂದರೆ ಸೇತುವೆ ಟೈಪ್ ಇಲ್ಲ, ಅಡಿಯಲ್ಲಿ ಮೋರಿ ಟೈಪ್ ಇರುವುದು. ಆ ಪೈಪು ಒಂದು 6 ಪೈಪ್ ಹಾಕಿದ್ದಾರೆ. ಒಂದು ಚಿಕ್ಕ ಕಾಡು ಏನಾದರೂ ಬಂದು ಇಲ್ಲಿ ನಿಂತ ಕೂಡಲೇ ಇದರಿಂದ ಮೇಲೆ ಬ್ಲಾಕ್ ಆಗಿ ನೀರು ಮೇಲೆ ದಾಟಿ ಹೋಗ್ತದೆ. ಹಾಗೆ
ಹಾಗೆ ಇನ್ನೊಂದು ಜಿಜ್ಞಾಸೆ ಇದೆ. ಸೊ ಈ ಒಂದು ಸೇತುವೆ ಇದು ಆಲೆಟ್ಟಿ ಗ್ರಾಮಕ್ಕೆ ಬರುತ್ತದಾ ಅಥವಾ ಕೊಡಗು ಜಿಲ್ಲೆ ಅಂದರೆ ಪೆರಾಜೆ ಗ್ರಾಮಕ್ಕೆ ಬರುತ್ತಾ ಅಥವಾ ಕೇರಳಕ್ಕೆ ಬರುತ್ತಾ ಅನ್ನುವಂಥ ಒಂದು ಜಿಜ್ಞಾಸೆ ಇದೆ. ಸೊ ಏನು ಹೇಳ್ತೀರಾ ಅಂತ?
ಇದು ಇಲ್ಲಿ ತನಕ ದಕ್ಷಿಣ ಕನ್ನಡ ಜಿಲ್ಲೆ. ಇದನ್ನು ಆಚೆಗೆ ದಾಟಿ ಹೋದರೆ ಅದು ಕೇರಳಕ್ಕೆ ಭಾಗವಿರ್ತದೆ. ಅದಕ್ಕಿಂತ ಕೆಳಗೆ ಅಲ್ಲಿ ಒಂದು ಸೇತುವೆ ಇದೆ, ಆ ಸೇತುವೆ ದಾಟಿದ್ರೆ ಅದು ಕೊಡಗು ಜಿಲ್ಲೆ.
ಓಕೆ,
ಹಾಗೆ ಆ ಮೂರು ಭಾಗವನ್ನು ಸೇರಿಸುವಂಥ ಜಾಗ. ಇಲ್ಲೀಗ ಈ ಡಾಮರ್ ಏನಾಗಿದೆ, ಇದು ಮೊನ್ನೆ ಡಾಮರ್ ಆದಷ್ಟೇ. ಇದು ಕೊಡಗು ಜಿಲ್ಲೆಯಿಂದ ಕುಂಬಳಚೇರಿಯಿಂದ ಕೂರ್ನಡ್ಕ ತನಕ ಅವರು ಸಂಪರ್ಕ ರಸ್ತೆ ಅಂತೇಳಿ ಕೊಡಗು ಜಿಲ್ಲೆಯಿಂದ ಪಾಸಾದಂಥ ಅನುದಾನದಲ್ಲಿ ಅವರು ಇಲ್ಲಿ ತನಕ ರಸ್ತೆಯನ್ನು ಮಾಡಿದ್ದಾರೆ.
ಅನುದಾನ ಮಾಡಿದ್ದಾರೆ. ಈಗ ನೀವು ಹೇಳೋ ಪ್ರಕಾರ ಅಂದರೆ ಈ ಸೇತುವೆ ಕೂಡ ಕೊಡಗು ಜಿಲ್ಲೆಗೆ ಸೇರುತ್ತೆ ಅನ್ನುವಂಥ ಒಂದು ಮಾಹಿತಿ ಇದೆಯಾ ಅನ್ನುವಂಥದ್ದು?
ಅದು ಇವತ್ತು ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಬಂದಿದ್ದರು. ಅವರು, ನಾನು ಇವತ್ತು VA ಅವರಿಗೆ ಕಾಲ್ ಮಾಡಿ ಮಾತಾಡಿದ್ದೆ ಬೆಳಿಗ್ಗೆ, ಇದನ್ನು ಕಾಡು ತೆಗೆಯುವಂಥ ಏನಾದರೂ ಒಂದು ವ್ಯವಸ್ಥೆ ಮಾಡ್ಬೋದು ಸರ್ ಅಂತ ಹೇಳುವಾಗ ಅವರು ಹೇಳಿದರು, ಅಧಿಕಾರಿಗಳು ಬಂದಿದ್ದರು, ಅವರು ಹೇಳಿದರು ಇದು ಕೊಡಗು ಜಿಲ್ಲೆಗೆ ಸಂಪರ್ಕ ಬರ್ತದೆ ಅಂತ. ಮತ್ತು ಇವತ್ತು ನಮ್ಮ sullia ದಿಂದ ಬಂದ ಅಧಿಕಾರಿಗಳು ಇಲ್ಲಿ ನಿಂತು ಇಟಾಚಿಯಲ್ಲಿ ಈ ಕಾಡನ್ನು ತೆಗೆದಿದ್ದಾರೆ.
ಎಸ್,
ಅದರ ಬಗ್ಗೆ ಅಷ್ಟು ಮಾಹಿತಿ ಅಂತೇಳಿ ಇಲ್ಲ.
ಓಕೆ ಓಕೆ ಅಂದರೆ ಇವತ್ತು ಯಾರೆಲ್ಲ ಬಂದಿದ್ರು ಅಧಿಕಾರಿಗಳು? ತಹಶೀಲ್ದಾರ್ ಬಂದಿದ್ರಾ?
ಇವತ್ತು ತಹಸೀಲ್ದಾರ್ ಬರಲಿಲ್ಲ, ಒಬ್ಬರು ಒಂದು ಜಿಲ್ಲಾ ಪಂಚಾಯತ್ ಅಧಿಕಾರಿ ಮಣಿಕಂಠ ಅವರು, ಮತ್ತೆ ಸ್ಥಳೀಯ ಪಂಚಾಯತ್ ಮೆಂಬರ್ಗಳಿದ್ದರು, ಮತ್ತೆ ನಾವೆಲ್ಲ.
ಮತ್ತೆ ಹಾಂ, ಓಕೆ. ಅಂದರೆ ಸ್ಥಳೀಯ ಪಂಚಾಯತ್ ಸದಸ್ಯರ ಒಂದು ನೇತೃತ್ವದಲ್ಲಿ PWD engineer ಬಂದು ಇದು ಮಾಡಿರುವಂಥದ್ದು. ಓಕೆ, ಇಲ್ಲಿ ಮಾಹಿತಿ ಏನು ಅಂತ ಹೇಳಿದ್ರೆ ಸ್ಥಳೀಯರು ಹೇಳೋ ಪ್ರಕಾರ ಈ ಒಂದು ಸೇತುವೆಗೆ ಸುಮಾರು 40 ವರ್ಷಗಳ ಇತಿಹಾಸ ಇದೆ. ಆದರೆ ಇದು ಸೇತುವೆ ಅಂತ ಹೇಳುವಂಥ ಒಂದು ಮೇಲ್ದರ್ಜೆಗೆ ಏರಿದಂಥ ಸೇತುವೆ ಖಂಡಿತವಾಗಿಯೂ ಅಲ್ಲ ಅನ್ನುವಂಥದ್ದು ಇಲ್ಲಿ ಸ್ಥಳೀಯರ ಮಾತು. ಯಾಕೆಂತ ಹೇಳಿದ್ರೆ ಒಂದು ಮೋರಿ ರೂಪದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಸೇತುವೆ ಆಗಿದೆ. ಆದರೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಸೇತುವೆ ಕಂಪ್ಲೀಟ್ ಆಗಿ ಬ್ಲಾಕ್ ಆಗುತ್ತೆ. ಒಂದು ಸಣ್ಣ ಮಳೆ ಬಂದರೂ ಕೂಡ ಬ್ಲಾಕ್ ಆಗುತ್ತೆ. ಆ ಬ್ಲಾಕ್ ಆಗುವಂಥ ಸಂದರ್ಭದಲ್ಲಿ ನೀರು ಮೇಲ್ಭಾಗದಲ್ಲಿ ಹರಿದು ಸೇತುವೆ ಜೊತೆಯಲ್ಲಿ ರಸ್ತೆ ಕೂಡ ಕೊಚ್ಚಿಕೊಂಡು ಹೋಗುತ್ತೆ ಅನ್ನುವಂಥ ಒಂದು ಮಾತು. ಆದರೆ ಇನ್ನೊಂದು ಜಿಜ್ಞಾಸೆ ಅಂತ ಹೇಳಿದ್ರೆ ಇದು ಕೇರಳ, ಕೊಡಗು ಮತ್ತು ಕರ್ನಾಟಕ ಅಂದರೆ ನಮ್ಮ ಆಲೆಟ್ಟಿ ಗ್ರಾಮ, ಆ ಮೂರು ವಿಚಾರಗಳು ಕೂಡ ಇಲ್ಲಿ ಪ್ರಸ್ತಾಪ ಆಗುತ್ತೆ. ಯಾರು ಮಾಡ್ಬೇಕನ್ನೋದು ಕೂಡ ಒಂದು ಪ್ರಸ್ತಾಪ ಆಗುವಂಥ ಸಂದರ್ಭ ಕೂಡ, ಸನ್ನಿವೇಶ ಕೂಡ ಇದೆ. ಸೊ ಇಲ್ಲಿ ಸ್ಥಳೀಯರು ನಮ್ಮ ಜೊತೆ ಇದ್ದಾರೆ. ಸರ್, ಕಳೆದ ಹಲವಾರು ದಿನಗಳಿಂದ ಮಳೆ ಸುರಿತಾ ಇದೆ. ಇಲ್ಲಿ ಬಹಳಷ್ಟು ಒಂದು ಅವಘಡವೇ ಆಗಿದೆ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ನಿಮ್ಮ ಸೇತುವೆ ಕಂಪ್ಲೀಟ್ ಕೊಚ್ಚಿ ಹೋಗಿದೆ. ಏನು ಹೇಳ್ತೀರಾ ಸರ್?
ಇದು ಸುಮಾರು ಒಂದು 40-45 ವರ್ಷಗಳ ಹಿಂದಿಂದ ಮಾಡಿದಂಥ ಖಾಸಗಿ ಸೇತುವೆ.
ಓಕೆ,
ಆಗ ಇಲ್ಲಿ ಏನೋ ಪಂಚಾಯತಿ PW ಅದು ಯಾವುದೂ ಇರಲಿಲ್ಲ.
ಇಲ್ಲಿ
ಈಗ ಪಂಚಾಯತಿ ಆಗಿದೆ, ಇದು PWD ಆಗಿದೆ. ಇದು ಕೊಡಗು ಮತ್ತು ಇದು ಕೇರಳ ಹಾಗೂ ಇಲ್ಲಿ ಯಾವುದು ಮೂರು ಜಿಲ್ಲೆಗಳನ್ನು ಸೇರಿಸ್ತದೆ, ಮೂರು ಗ್ರಾಮಗಳನ್ನು ಸೇರಿಸ್ತದೆ.
ಅಲ್ಲಿ
ಲಿಂಕ್ ರಸ್ತೆಯಾಗಿ PWD ರಸ್ತೆಯಾಗಿ ಆಗಿದೆ.
okay
ಈ ಹಿಂದೆ ಶಾಸಕರು ಅಂದರೆ ಅಂಗಾರರು 3 ಬಾರಿ ಇಲ್ಲಿ ಬಂದು ನಮಗೆ ಆಶ್ವಾಸನೆ ಕೊಟ್ಟಿದ್ದರು, ಇಲ್ಲಿ ಮಾಡ್ತೇವೆ ಅಂತೇಳಿ. ಆದರೆ ಇದುವರೆಗೆ ಏನು ತಗೊಳ್ಳಿಲ್ಲ. ಈಗ ಹೊಸದಾಗಿ ಇರ್ತಕ್ಕಂಥ ಭಾಗೀರಥಿ ಮುರುಳ್ಯ ಅವರಿಗೆ ನಾವು ಇನ್ನು ಮನವಿ ಮಾಡಬೇಕಾಗಿದೆ. ಈಗಾಗಲೇ ನಾನು ಹೇಳಿದ್ದೇನೆ ಇಲ್ಲಿ ಸ್ಥಳೀಯರ ಹತ್ರ, ನಾವೆಲ್ಲ ಹೋಗುವ, ಇದು ಮೆಂಬರ್ ಮುಖಾಂತರ ಹೋಗಬೇಕು. ಯಾರು ಇಲ್ಲಿ ಪಂಚಾಯತಿ ಮೆಂಬರ್ ಯಾರು ಈ ಸೆಲೆಕ್ಟ್ ಆಗಿದ್ದಾರಾ ಅವರ ಮುಖಾಂತರ ಇದು ಹೋಗಬೇಕು. ಮೊದಲು ನಾವು ಈಗ ನಳಿನ್ ಕುಮಾರ್ ಕಟೀಲ್ ಇರುವಾಗ ಅಥವಾ ಇರುವಾಗ ಬೈ ರಿಟರ್ನ್ ಮನವಿಯನ್ನೆಲ್ಲ ಮಾಡಿದ್ದೇವೆ ಆಯಿತು. ಅದು ಯಾವುದು ಕೂಡ ಫಲಪ್ರದವಾಗಲಿಲ್ಲ. ಇಂಜಿನಿಯರ್ ಏನೋ ಪ್ಲ್ಯಾನ್ ಮಾಡಿದ್ದಾರೆ ಎಂಬ ಸುದ್ದಿ ಬಂತು, ಅದಿನ್ನೂ ಸರಿ ಗೊತ್ತಿಲ್ಲ. ಅದು ಆಗಿನ ಅವರು ಆ ಇಂಜಿನಿಯರ್ ಇಲ್ಲ, ಈಗ ಅವರು ಟ್ರಾನ್ಸ್ಫರ್ ಆಗಿದ್ದಾರೆ. ಈಗ ಹೊಸದಾಗಿ ನಾವು ಇದಕ್ಕೆ ಪಂಚಾಯತಿ ಮೆಂಬರ್ ಮುಖಾಂತರ ಸ್ಥಳೀಯರು ಎಲ್ಲ ಸೇರಿ ಇದು ಮನವಿಯನ್ನು ಮಾಡಬೇಕಾಗಿದೆ, ಅಥವಾ ಚಳುವಳಿಯ ಏನು ಬೇಕೋ ಅದನ್ನು ಮಾಡಬೇಕು. ನಾನು ಆಗಲೇ ಇವರ ಹತ್ರ ಎಲ್ಲ ಮಾತಾಡಿದ್ದೇನೆ, ಯಾರ ಹತ್ರ. ಹಾಂ, ಹೌದು, ಹಾಂ
okay okay sir, ಈಗ ನೀವು ಹೇಳೋ ಪ್ರಕಾರ ಅಲ್ಲ, ಇಲ್ಲಿ ಒಂದು ನಾನು ಕೇಳುವಂಥ ಕ್ವಶನ್ ಅಂದ್ರೆ ಜಿಜ್ಞಾಸೆ ಇದೆ.
ಹಾಂ
ಸೊ ಇಲ್ಲಿ ಈ ಒಂದು ರಸ್ತೆಗೆ ಡಾಮರೀಕರಣ ಅನ್ನುವಂಥದ್ದು ಕೊಡಗು ಜಿಲ್ಲೆಯಿಂದ ಮಾಡಿದ್ದಾರೆ ಅನ್ನುವಂಥ ಒಂದು ವಿಷಯ ತಿಳಿದು ಬಂದದ್ದು.
ಹಾಂ, ಹೌದು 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 ಹೌದು. ಹಾಂ,
ಈಗ ಈ ರಸ್ತೆಯ ಈ ಸೇತುವೆಯನ್ನು ನಿರ್ಮಾಣ ಮಾಡಬೇಕಾದವರು ಯಾರು ಅಂತ ಹೇಳುವಂಥ ಒಂದು ಪ್ರಶ್ನೆ ಕೂಡ ಉದ್ಭವಿಸಿದೆ ಇದಕ್ಕೆ.
ಇದು ಕರ್ನಾಟಕ ಲೋಕೋಪಯೋಗಿ ಇಲಾಖೆ ಅಷ್ಟೇ ಹೇಳುವ. ಹಾಂ, ಅದೇನೋ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇರ್ಬೋದು, ಅದನ್ನು ಸರಿ ಮಾಡಿಕೊಳ್ಬೋದು.
Yes, okay, yes, okay okay sir.
ಹಾಂ, ಅದೇ ದೊಡ್ಡ ಸಂಗತಿ ಅಲ್ಲ.
ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಈ ರಸ್ತೆಯ ಮೂಲಕ ಸುಮಾರು ಎಷ್ಟು ಜನರು ಇದರ ಒಂದು ಬೆನಿಫಿಟ್ ಪಡ್ಕೊಳ್ತಾರೆ ಅನ್ನೋ
ಈ ರಸ್ತೆ ಮುಖಾಂತರ ನೋಡಿ 3 ಗ್ರಾಮ ಅಂತ ಹೇಳುವಾಗ ಸಾಮಾನ್ಯ ಒಂದು 5,000 ಜನ ಅಂತ ಹೇಳ್ಬೋದು. ದಿನನಿತ್ಯ ಒಂದು 45 ಜನ ಕಾರ್ಮಿಕರು ಇಲ್ಲಿ ರಬ್ಬರ್ ಟ್ಯಾಪಿಂಗ್ ಹಿಡಿದು ಮತ್ತು ಕೂಲಿ ಈಗ ಮೇಲೆ ಎಸ್ಟೇಟ್ ಉಂಟು, ಅಲ್ಲಿಗೆ ಹೋಗುವವರಿದ್ದಾರೆ. ಈಚೆ ನಾವು ಪೆರಾಜೆ ಗ್ರಾಮ ಅಂತ ಉಂಟು, ಅಲ್ಲಿಗೆ ಹೋಗುವವರಿದ್ದಾರೆ. ಮತ್ತು ಇನ್ನೊಂದು ಏನು ಅಂತ ಹೇಳಿದರೆ ಎಲ್ಲ ಸಂಬಂಧಗಳು ಎಲ್ಲಿ ಮುಖ್ಯವಾಗಿ ಕಲ್ಲಪ್ಪಳ್ಳಿ, ಈಗ ಪೆರುಮುಂಡ ಅಲ್ಲಿ ಉಂಟು, ಇಲ್ಲಿ ಪೆರಾಜೆ ಗ್ರಾಮದಲ್ಲಿ ಕೂಡ ಪೆರುಮುಂಡ ಅಂತ ಹೇಳುವಂಥದ್ದು ಉಂಟು. ಇದು ಫಂಕ್ಷನ್ಗಳು ಇವರಿಗೆ ಸಂಬಂಧಿಕರು ಈಚೆ ಆಲೆಟ್ಟಿಯಿಂದ ಅವರೆಲ್ಲ ಸುಮಾರು 20-25 ಕಿಲೋಮೀಟರ್ ಸುತ್ತಾಕಿ ಬರ್ತಿದ್ರು. ಅವರಿಗೆಲ್ಲ 5-6 ಕಿಲೋಮೀಟ್ರಲ್ಲಿ ಅವರ ಯಾರು ಭಾವಂದಿರೋ ಅಥವಾ ಅಕ್ಕನ ಮನೆ ಅಥವಾ ಮಾವನ ಮನೆ ಇಲ್ಲ ಸಂಬಂಧಿಕರು ಎಲ್ಲ ಹೋಗುವಂಥ ವ್ಯವಸ್ಥೆ ಇದ್ರೆ ಈ ರೋಡಿಂದ ಆಗಿದೆ.
ಸಂಬಂಧಿಕರು. Okay
ಇಲ್ಲಿ ಅದೇ ಮುಖ್ಯವಾಗಿ ಇದು ಮಳೆಗಾಲ ಇಲ್ಲಿ ಸುಮಾರು 1-1.5 ತಿಂಗಳು ಇದು ಬ್ಲಾಕ್ ಆಗ್ತದೆ.
okay
ಹೋಗಲಿಕ್ಕೆ ಆಗುದಿಲ್ಲ ಎಲ್ಲರಿಗೆ. ಅದು ಈ ಶಾಲೆ ಮಕ್ಕಳಿಗೆ ಎಸ್ಪೆಷಲಿ, ಮತ್ತು ಕಾರ್ಮಿಕರಿಗೆ ಮತ್ತು ಎಳೆಯರಿಗೆ.
yes, okay.
ಹಾಗೆ ಇದು ತುರ್ತಾಗಿ ಇದು ಆಗಬೇಕು.
ಏನು ಕಳೆದ 3-4 ದಿನಗಳ ಹಿಂದೆ ಇಲ್ಲಿ ಬಂದಂಥ ಮಳೆಯಿಂದಾಗಿ ಆ ಮೇಲ್ಭಾಗದಿಂದ ವಿಪರೀತ ನೀರು ಬಂದಿದೆ. ನೀರು ಬಂದು ಏನು ರಸ್ತೆಯ ಸೇತುವೆ ಮೇಲೆ ಹಾದು ಹೋಗಿದೆ. ನಂತರ ಪಕ್ಕದಲ್ಲಿರುವ ರಸ್ತೆಯನ್ನೇ ಕೊಚ್ಚಿಕೊಂಡು ಹೋಗಿದೆ. ಸೊ ಈಗ ನಾನು ನಡ್ಕೊಂಡು ಬರ್ತಾ ಇರುವಂಥದ್ದು ಇದು ಇಲ್ಲಿ ಇದು ಕೊಚ್ಚಿಕೊಂಡು ಹೋಗಿತ್ತು. ಅದನ್ನು ಇವತ್ತು ಇಲ್ಲಿನ ಸ್ಥಳೀಯರು ಸೇರಿಕೊಂಡು ಅದನ್ನು ರಿಪೇರಿ ಮಾಡಿದ್ದಾರೆ. ಅಂದರೆ ಪಿಕಪ್ ಅಲ್ಲಿ ಕಲ್ಲು ತಂದು ಹಾಕಿ ಇದನ್ನು ಸಂಪರ್ಕ ಮಾಡಿದ್ದಾರೆ. ಸೊ ಇದು ಖಂಡಿತವಾಗಿ ಇದು ಶಾಶ್ವತವಾದಂಥ ಪರಿಹಾರವಲ್ಲ. ಯಾಕೆಂತ ಹೇಳಿದ್ರೆ ಮತ್ತೆ ಮಳೆ ಜೋರಾಗಿ ಬಂದರೆ ಮತ್ತೆ ನೀರು ಬರುತ್ತೆ, ಮತ್ತೆ ನೀರು ಬಂದರೆ ಇದು ಕೊಚ್ಚಿಕೊಂಡು ಹೋಗುವಂಥ ಸಾಧ್ಯತೆ ಇದೆ. ಕೊಚ್ಚಿಕೊಂಡು ಹೋದರೆ ಮತ್ತೆ ಈ ಒಂದು ಸಂಪರ್ಕ ಕಡಿತಗೊಳ್ಳುವಂಥ ಸಾಧ್ಯತೆ ಕೂಡ ಇದೆ ಅನ್ನುವಂಥದ್ದು ನಮಗೆ ಸ್ಪಷ್ಟವಾಗಿ ಇಲ್ಲಿ ಗೋಚರವಾಗ್ತದೆ. ಯಾಕೆಂತ ಹೇಳಿದ್ರೆ ಈಗಾಗಲೇ ನೀರು ವಿಪರೀತವಾಗಿ ಮೇಲ್ಗಡೆಯಿಂದ ಹರಿದು ಬರ್ತಾ ಇದೆ. ಸೊ ಇಲ್ಲಿ ಸೇತುವೆ ಮುಖ್ಯ ಅಲ್ಲ, ಸೇತುವೆಯ ಬದಿಯಲ್ಲಿರುವಂಥ ರಸ್ತೆ ಕೂಡ ಉಳ್ಕೊಳ್ಳುವಂಥ ಸಾಧ್ಯತೆ ಇಲ್ಲ ಅನ್ನುವಂಥದ್ದು ಕೂಡ ನಮಗೆ ಇಲ್ಲಿ ಕಂಡು ಬರುವಂಥ ವಿಚಾರ. ತಾವು ನೋಡ್ತಾ ಇದ್ದೀರಿ, ಬಹಳಷ್ಟು ನೀರು ವಿಪರೀತವಾಗಿ ವೇಗವಾಗಿ ಬರುತ್ತೆ. ಅಂದರೆ ಇದರ ಅಡಿಭಾಗದಲ್ಲಿರುವಂಥದ್ದು ಕೇವಲ ಮೋರಿಗಳು, ಅಂದರೆ 3-4 ಮೋರಿಗಳು ಮಾತ್ರ ಇದೆ. ಸೊ ಆ ಮೋರಿಗಳಿಗೆ ಮೇಲಿಂದ ಬರುವಂಥ ಕಸಕಡ್ಡಿಗಳು ಸಿಕ್ಕಾಗ ಅದು ನೀರು ಬ್ಲಾಕ್ ಆಗುತ್ತೆ. ಬಟ್ ನೀರೆಲ್ಲವೂ ಕೂಡ ಮೇಲ್ಗಡೆ ಬರುತ್ತೆ. ಮೇಲ್ಗಡೆ ಬಂದರೆ ನಮ್ಮ ಸೇತುವೆ ಮೇಲೆ ನೀರು ಹೋಗುತ್ತೆ. ಇಷ್ಟು ಸ್ಪೀಡಾಗಿ ಬರುವಂಥ ನೀರು ಆ ರಸ್ತೆಯನ್ನು ಕೊಚ್ಚಿಕೊಂಡು ಹೋಗುತ್ತೆ. ಇವತ್ತು ಏನು ತಾತ್ಕಾಲಿಕ ವ್ಯವಸ್ಥೆಯನ್ನು ಮಾಡಿದ್ದಾರೆ ಯತೀಶ್, ಇಲ್ಲಿ ತೋರಿಸಿ. ಇದು ತಾತ್ಕಾಲಿಕ ವ್ಯವಸ್ಥೆ ಮಾತ್ರ. ಇದು ಇವತ್ತು ಇಲ್ಲಿಯ ಸ್ಥಳೀಯರು ಸೇರಿಕೊಂಡು ಮಾಡಿರುವಂಥ ವ್ಯವಸ್ಥೆ. ಸಂಪೂರ್ಣವಾಗಿ ಈ ರಸ್ತೆ ಕೊಚ್ಚಿಕೊಂಡು ಹೋಗಿತ್ತು. ತಾವು ನೋಡ್ಬೋದು ಅಲ್ಲಿ ತಡೆಗೋಡೆ ಕೂಡ ಇದೆ. ಆ ತಡೆಗೋಡೆ ಕೂಡ ಕಂಪ್ಲೀಟ್ ಆಗಿ ಅದು ಆ ವಾಲಿದೆ. ಬಹಳಷ್ಟು ಫೋರ್ಸ್ ಆಗಿ ನೀರು ಬರುವ ಕಾರಣ ಇಲ್ಲಿ ಏನು ಖಾಸಗಿಯವರ ಜಮೀನು ಕೂಡ ಇದೆ. ಸೊ ಖಾಸಗಿ ಜಮೀನುಗಳು ಇರ್ಬೋದು ಅಥವಾ ಏನು ಕೃಷಿಗಳಿದೆ, ಆ ಕೃಷಿಗೆ ಕೂಡ ಹಾನಿಯಾಗುವಂಥ ಸಾಧ್ಯತೆ ಇದೆ. ಏನೇ ಆಗಲಿ ತುರ್ತಾಗಿ ಇಲ್ಲಿಗೆ ಒಂದು ವ್ಯವಸ್ಥೆ ಆಗಲೇಬೇಕು. ಅಲ್ಲಿ ಒಂದು ಸಂಪರ್ಕದ ಸೇತುವೆಯೇ ಖಂಡಿತವಾಗಿ ನಿರ್ಮಾಣ ಆಗಬೇಕು ಅನ್ನುವಂಥದ್ದು ಕೂಡ ನಮ್ಮ ಧ್ವನಿ. ಅದು ಏನೇ ಇರಲಿ, ಯಾವುದೇ ಇಲಾಖೆ ಇರ್ಬೋದು ಅಥವಾ ಯಾವುದೇ ಸಂಬಂಧಪಟ್ಟಂಥ ಜಿಲ್ಲೆಯೇ ಇರ್ಬೋದು ಅಥವಾ ಸಂಬಂಧಪಟ್ಟಂಥ ವಿಧಾನಸಭಾ ಕ್ಷೇತ್ರವೇ ಇರ್ಬೋದು, ಪಂಚಾಯತ್ ಇರ್ಬೋದು, ಆದಷ್ಟು ಶೀಘ್ರವಾಗಿ ಇಲ್ಲಿಗೆ ಒಂದು ಸಮರ್ಪಕವಾದಂಥ ಸೇತುವೆ ನಿರ್ಮಾಣ ಆಗಬೇಕು ಅನ್ನುವಂಥದ್ದು ಕೂಡ ನಮ್ಮ ಧ್ವನಿಯಾಗಿದೆ. ಹೊಳ್ಳರು ಇದ್ದಾರೆ, ಸುಂದರ ಹೊಳ್ಳರವರು. ಸರ್ ಹೇಳಿ, ಏನಾಯಿತು
10-40 ವರ್ಷ ಮುಂದೆ ಕೊಡಿಯಬ್ಬ ಎನ್ನುವ ಒಂದು ರೈಟರ್ ಇದ್ದರು ಕಮ್ಮಾಡಿಯಲ್ಲಿ. ಅವರು ಅದನ್ನು ಅವರ ಮುತುವರ್ಜಿಯಲ್ಲಿ ಕಟ್ಟಿದ್ದು. ಅದರ ನಂತರ ನಮ್ಮ ಇಲ್ಲಿ ಸ್ಥಳೀಯರ ಇವರು ಮತ್ತು ನಾವು ಇದರ ಕಸವನ್ನೆಲ್ಲ ತಗೊಂಡಿದ್ದದು. ಮತ್ತು ಯಾರು ಊರಿನವರು ಯಾವ ಯಾವ ಅಥವಾ ಈ ಪಂಚಾಯತಿನವರು ಯಾವುದೇ ಇದು ಬರ್ತಾ ಇರಲಿಲ್ಲ. ಈ ವರ್ಷ ಏನೋ ಈಗ ಬಂದು ಇವತ್ತು ಕಸ ತೆಗೆದಿದ್ದಾರೆ, ಈಗ ನೀರು ಹೋಗ್ತಾ ಉಂಟು.
ಇವತ್ತು? ಯಾರು ಬಂದಿದ್ದಾರೆ?
ಇವತ್ತು ನಮ್ಮ ಸ್ಥಳೀಯ ಪಂಚಾಯತ್ ಮೆಂಬರ್ ಒಬ್ಬರು ಮತ್ತು ಯಾರು AE AEWE ಅವರೇನೋ ಬಂದು ಅವರಿಲ್ಲಿ ಖುದ್ದು ನಿಂತು JCB ಎಲ್ಲ ತೆಗೆದಿದ್ದಾರೆ. ಇಷ್ಟರವರೆಗೆ ತೆಗೆದದ್ದು ಇದೇ ಶುರು.
ಓಕೆ.
ಯಾವುದೇ ಗೌರ್ಮೆಂಟಿಂದ ನಾವು ಯಾರಿಗೆ ಮನವಿ ಕೊಟ್ಟರು ಕೂಡ ನಮಗೆ ಸೇರಲಿಲ್ಲ, ನಮಗೆ ಸೇರಲಿಲ್ಲ ಅಂತ ಹೇಳ್ತಾರೆ. ಆದ ಕಾರಣ ಅದು ಮುಂದೆ ಹೋಗ್ತಾ ಇಲ್ಲ. ಯಾರು ಅಂಗಾರರು ಬಂದು 80 ಲಕ್ಷ ಬೇಕು, 1 ಕೋಟಿ ಬೇಕು ಅಂತ ಹೇಳಿ ಹೋದ್ರಲ್ಲದೆ ಅದ ನಂತರ ಯಾರು ಬರಲಿಲ್ಲ.
ಅದರ ಮೇಲೆ ಇವರೆಲ್ಲ ಯಾರು ನಮ್ಮ ನಮ್ಮ ಶಾಂತಣ್ಣ ಅವರು ಮನವಿ ಕೊಟ್ಟಿದ್ದಾರೆ ಶಾಸಕರಿಗೆ. ಅವರೆಲ್ಲ ಅದನ್ನು ಅಡಿಗೆ ಹಾಕಿದಲ್ಲದೇನು ಮುಂದೆ ಹೋಗಲಿಲ್ಲ.
ಓಕೆ, ಈಗ ಈ ಬಗ್ಗೆ ನೀವು ಸ್ಥಳೀಯ ಪಂಚಾಯತ್ ಅಥವಾ ಕಂದಾಯ ಇಲಾಖೆಗೆ ದೂರು ಕೊಟ್ಟಾಗ ಏನು ಹೇಳಿದ್ರು ಅಂತ ಹೇಳುವಂಥದ್ದು?
ಹಾಗೆ ಕಂದಾಯ ಇಲಾಖೆಯವರು ಮೊನ್ನೆ ಅದೇ ವಾಟ್ಸಪ್ ಗ್ರೂಪಲ್ಲಿ ಇದು ಬಂದಿತ್ತು. ಆಗ ನಾನು PDO ಅಲ್ಲ, ವಾಟ್ಸಪ್ ಗ್ರೂಪಲ್ಲಿ ಇದು ಎಂತ ಹಾಕ್ಲಿಕ್ಕಿತ್ತು, ಎಂತ ದುರ್ಬಲ ಸೇತುವೆ ಇದ್ದರೆ ಅದನ್ನು ನಾನು ಹಾಕಿದ್ದೆ. ಹಾಗೆ ಅವರು ಬಂದು ನೋಡಿ ಹೋಗಿದ್ದು, ಅಲ್ಲಿ ಒಂದು ಬ್ಯಾನರ್ ಹಾಕಿ ಹೋಗಿದ್ದಾರೆ. ವಾಪಸ್ ಮೊನ್ನೆ ಮುಳುಗಿ ಆಗುವ ಬಂದರು, ಬ್ಯಾನರ್ ಹಾಕಿ ವಾಪಸ್ ಹೋಗಿದ್ದಾರೆ. ಈಗ ಇವತ್ತು ಬೆಳಿಗ್ಗೆ ಹೇಳುವಾಗ ಹೇಳ್ತಾರೆ ಅಂತ ಅದು ನಮ್ಮ PWD ಬರುವುದಿಲ್ಲ, ಮತ್ತೊಂದು ಬರುವುದಿಲ್ಲ ಅಂತ ಹೇಳ್ತಾರೆ. ಯಾರು VA ಅವರು ಕೂಡ ಹೇಳ್ತಾ ಇದ್ದಾರೆ. ಮತ್ತೆ ಯಾರನ್ನ ಕೇಳುವುದು ನಾವು?
ಪಂಚಾಯತ್ ಏನು ಹೇಳಿದ್ರು?
ಪಂಚಾಯತಿಯವರು ಅದೇ ಬರುವುದಿಲ್ಲ, ಅವರು ನಮಗೆ ಸೇರುವುದಿಲ್ಲ, ಅದು ಕೇರಳ ಆಗ್ತದೆ, ಅದು ಕೊಡಗು ಆಗ್ತದೆ ಹೀಗೆ ಹೇಳುವುದಲ್ಲದೆ ಈಚೆ ಬರುವುದಿಲ್ಲ ಅವರು. ಹಾಗೆ
ಈಗ ನೀವು ಹೇಳೋ ಪ್ರಕಾರ ಈ ಬಗ್ಗೆ ಕೊಡಗು ಜಿಲ್ಲೆಗೆ ಕೂಡ ಇದನ್ನು ಗಮನಕ್ಕೆ ತಂದಿದ್ದೀರಾ ಅನ್ನುವಂತ ಹೇಳೋದು.
ಕೊಡಗು ಜಿಲ್ಲೆ ನಮ್ಮ ನಾಗೇಶ್ ಅಣ್ಣನಲ್ಲಿ ನಾನು ಇವತ್ತು ಫೋನ್ ಮಾಡಿ ಹೇಳಿದೆ, ಈಗೀಗ ಆಗಿದೆ ಅಂತ. ನೋಡುವ, ಅದರ ಬಗ್ಗೆ ನೋಡುವ, ಅದು ತಡೆಗೋಡೆ ಏನಾದರೂ ಆಗುದಿದ್ರೆ ನೋಡುವ ಅಂತ ಹೇಳಿದ್ದಾರೆ ಅಷ್ಟೇ. ಅವರು ಮಾತ್ರ ಸ್ವಲ್ಪ ಆದರೂ ಸ್ಪಂದನೆ ಮಾಡ್ತಾರೆ, ಬೇರೆ ಯಾರು ಮಾಡುವುದಿಲ್ಲ. ಇದು ಕೊಡಗಿನವರಲ್ಲದ್ರೆ ಇದಕ್ಕೆ ಡಾಮರ್ ಕೂಡ ಆಗುದಿಲ್ಲ. ಹಾಗೆ.
ಮತ್ತೆ ಕೂಡ ಹೇಳುವಂಥ ವಿಚಾರ ಇಷ್ಟೇ. ಇದೀಗ ನಾನು ಆಗಲೇ ಹೇಳಿದಂತೆ ಜಿಜ್ಞಾಸೆ, ಈ ಸೇತುವೆ ಯಾವ ವಿಭಾಗಕ್ಕೆ ಸೇರಿದೆ, ಯಾವ ಗ್ರಾಮಕ್ಕೆ ಸೇರಿದೆ ಅನ್ನೋದೇ ಒಂದು ದೊಡ್ಡ ಮಟ್ಟದ ಜಿಜ್ಞಾಸೆ ಆಗಿರುವುದರಿಂದ ಈ ಸೇತುವೆ ಇಷ್ಟರ ಮಟ್ಟಿಗೆ ಒಂದು ಕಡೆಗಣನೆಗೆ ಸಾಧ್ಯ ಆಗಿದೆ ಅನ್ನುವಂಥದ್ದು ಕೂಡ ಇಲ್ಲಿಯ ಸ್ಥಳೀಯರ ಮಾತು. ಏನೇ ಇರಲಿ, ಒಂದು ಮೂಲಭೂತ ಸೌಲಭ್ಯಗಳಲ್ಲಿ ಸಂಪರ್ಕದ ಸೇತುವೆ, ಸಂಪರ್ಕದ ರಸ್ತೆ ಬಹಳಷ್ಟು ಅವಶ್ಯಕವಾಗಿದೆ. ಅದು ಯಾವುದೇ ಇಲಾಖೆ ಇರ್ಬೋದು ಅಥವಾ ಯಾವುದೇ ಪಂಚಾಯತ್ ಇರ್ಬೋದು ಅಥವಾ ಯಾವುದೇ ಇಲಾಖೆಗಳಾದರೂ ಕೂಡ ಅದನ್ನು ಗಮನಹರಿಸಿ ಮಾಡಬೇಕಾದ್ದು ಕೂಡ ಅವರ ಕರ್ತವ್ಯ ಅಂತ ಈ ಸಂದರ್ಭದಲ್ಲಿ ಗ್ರಾಮಸ್ಥರ ಪರವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಕ್ಯಾಮ್ರಾ ಪರ್ಸನ್ ಯತೀಶ್ ಖಾದ್ರ ಜೊತೆ ಶಿವಪ್ರಸಾದ್ ಆಲೆಟ್ಟಿ, ಸುದ್ದಿ channel, Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.